ಹೇಗೆ ಇದನ್ನೆಲ್ಲ?
ಆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಜಿ ಕೆ ವಿ ಕೆಯಲ್ಲಿ ನಡೀತಿರುವಂತಹ ಕೃಷಿ ಕೃಷಿ ಮೇಳದಲ್ಲಿ ಕೀಟಶಾಸ್ತ್ರ ವಿಭಾಗದಲ್ಲಿ ಆ, ನಾವು ಇಲ್ಲಿ ಏನು ತೋರಿಸ್ತಿದ್ದೀವಿ ಅಂದ್ರೆ, ಈಗ ಕೀಟಗಳನ್ನು ಸಹ ಆಹಾರವಾಗಿ ಸೇವಿಸ್ತಿದ್ದಾರೆ, ಸೇವಿಸಬಹುದು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಮಾಹಿತಿ ಕೊಡ್ತಾ ಇದ್ದೀವಿ. ಆ, ನೀವು ನೋಡ್ಬೋದು, ಇಲ್ಲಿ ನಾವು ಹಲವಾರು ತರಹದ ಡಿಶಸ್ಗಳನ್ನ ಮಾಡಿದೀವಿ ಕೀಟದಿಂದ ತಯಾರಿಸಿರುವಂಥದ್ದು. ಇವೆಲ್ಲವೂ ತಿನ್ನುವಂಥ ಕೀಟಗಳೇ. ಅಂದ್ರೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಕಡೆಗಳಲ್ಲಿ, ಆ, ವಿಶ್ವದ ಬೇರೆ ಬೇರೆ ರಾ- ರಾ- ರಾಷ್ಟ್ರಗಳಲ್ಲಿ ಈಗಾಗಲೇ ಬೇರೆ ಬೇರೆ ಇನ್ಸೆಕ್ಟ್ನ ತಿಂತಾರೆ ಅನ್ನೋದು ನಿಮಗೆ ಗೊತ್ತಿದೆ. ಆ, ಉದಾಹರಣೆಗೆ ಚೈನಾ, ಜಪಾನ್, ಕೊರಿಯಾ ಇಂತಹ ದೇಶಗಳಲ್ಲಿ ಆ, ಕೋಶಗಳನ್ನ, ಲಾರ್ವಗಳನ್ನ ಇದರಿಂದ ವಿವಿಧ ಬಗೆಯ ತಿಂಡಿ ತಿನಿಸು ಮಾಡಿ ತಿಂತಾರೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಆ, ಈಗ ನಾವು ಕರ್ನಾಟಕ ಅಂತ ಬಂದಾಗ ನೀವು ಮಲೆನಾಡು ಕಡೆ ಕೇಳಿರ್ಬೋದು, ಕೆಂಪಿರುವೆ ಕೆಂಜಿಗದಿಂದ ಚಟ್ನಿ ಮಾಡಿ ತಿಂತಾರೆ. ಹಾಗೆ ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ ಅಸ್ಸಾಂ ಇಂತಹ ಕಡೆಗಳಲ್ಲಿ ಆ, ರಾಣಿ ಗೆದ್ದಲುಗಳನ್ನ ಬಹಳ ತಿಂತಾರೆ. ಹಾಗೆ ಬೇರೆ ಬೇರೆ ಇನ್ಸೆಕ್ಟ್ಗಳನ್ನ ತಿಂತಾರೆ. ಈ ರಾಣಿ ಗೆದ್ದಲುಗಳನ್ನ ಗರ್ಭಿಣಿಯರಿಗೆ ವಿಶೇಷವಾಗಿ ಕೊಡ್ತಾರೆ, ಅದು ತುಂಬಾ ನ್ಯೂಟ್ರಿಷಿಯಸ್ ಆಗಿದೆ ಅನ್ನೋ ಕಾರಣಕ್ಕೆ. ಆ, ಹಾಗೆ ಆ, ವಿವಿಧ ಬಗೆಯ ಆ, ಕೀಟಗಳಿಂದ ಆಹಾರಗಳನ್ನ ತಿನ್ಬೋದು. ಅವು ಪ್ರೋಟೀನ್ ರಿಚ್ ಆಗಿದೆ. ಅದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಹಾಗೆ ವೆಲ್ ಗುಡ್ ಫ್ಯಾಟಿ ಆಸಿಡ್ಸ್ ಇದೆ, ಹಾಗೆ ಗುಡ್ ಕೊಲೆಸ್ಟ್ರಾಲ್ ಇದೆ. ಮೀಟ್ ಮತ್ತೆ ಫಿಶ್ಗೆ ಹೋಲಿಸಿದ್ರೆ ಆ, ಈ ಕೀಟಗಳು ಬಹಳ ನ್ಯೂಟ್ರಿಷಿಯಸ್ ಆಗಿದೆ, ಇದನ್ನು ತಿನ್ಬಹುದು ಅನ್ನೋ ಮಾಹಿತಿಯನ್ನ ನಾವಿಲ್ಲಿ ಕೊಡ್ತಾ ಇದ್ದೀವಿ.
ಸೊ ತಿಂದ್ರೆ ಏನು ಹೆಲ್ತ್ ಬೆನಿಫಿಟ್ ಇರುತ್ತೆ ಮೇಡಮ್? ಈಗ ಸಪೋಸ್ ನಾವು ಯಾವುದೋ ಒಂದು ಮೀನು ತಿಂತೀವಿ, ಮಾಂಸ, ಅದನ್ನ ಹೊರತುಪಡಿಸಿ ಇದನ್ನ ತಿಂದ್ರೆ ನಮ್ಗೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅಂತ?
ಸರ್, ಇದರಲ್ಲಿ ನ್ಯೂಟ್ರಿಷನ್ ಆಗಲೇ ಹೇಳ್ದಂಗೆ ತುಂಬಾ ನ್ಯೂಟ್ರಿಷಿಯಸ್ ಆಗಿದೆ. ಆ, ನೀವು ಮೀಟ್ ಮತ್ತೆ ಅಂದ್ರೆ ಮಾಂಸ ಮತ್ತೆ ಫಿಶ್ಗೆ ಹೋಲಿಸಿದ್ರೆ ಕೀಟಗಳಲ್ಲಿ ಜಾಸ್ತಿ ಪ್ರೋಟೀನ್ ಇದೆ. ಆ, ಈಗ ಕ- ನೀವು ಜಾಸ್ತಿ ಮೀನುಗಳನ್ನ ಆ, ತಿನ್ನೋದ್ಕಿಂತ ಸ್ವಲ್ಪ ಕೀಟಗಳಿಂದ ಆ ಪ್ರೋಟೀನ್, ನಿಮ್ಗೆ ಬೇಕಾಗಿರುವಂತ ಪ್ರೋಟೀನ್ ಸಿಗತ್ತೆ. ಹಾಗೆ ನಿಮ್ಗೆ ಇಮ್ಯುನಿಟಿ ಸಹ ಆ, ಹೆಚ್ಚಾಗುತ್ತೆ. ಇದರಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇರಲ್ಲ. ಈಗ ನೀವು ಮಾಂಸಗಳನ್ನು ತಗೊಂಡ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಬರುತ್ತೆ. ಆದ್ರೆ ಕೀಟಗಳಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇದೆ. ಇದರಿಂದ ನಿಮಗೆ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಬರೋದಿಲ್ಲ. ಮೀಟ್ ತಿಂದಾಗ ಬರುವಂತ ಸಮಸ್ಯೆಗಳು ಇದರಲ್ಲಿ ಬರುವುದಿಲ್ಲ. ಹಾಗೆ ನಿಮ್ಗೆ ಆ, ರೋಗ ನಿರೋಧಕ ಶಕ್ತಿಗಳು ಹೆಚ್ಚಾಗುವಂತ ಅಂಶಗಳು ಕೂಡ ಈ ಕೀಟಗಳ ಆಹಾರಗಳಲ್ಲಿ ಸಿಗ್ತದೆ.
ಆಮೇಲೆ ಇದ್ರ ಅವೇರ್ನೆಸ್ ಬಗ್ಗೆ ಏನೆಲ್ಲ ಕೆಲಸ ಮಾಡ್ಬೇಕಂತಿದ್ರೆ ಮುಂದೆ ಜನಕ್ಕೆ ಇ- ಇದ್ರನ್ನೆಲ್ಲ ಇದನ್ನೆಲ್ಲ ತಿಂದು ಹೆಲ್ತ್ ಬೆನಿಫಿಟ್ ಬರಲ್ಲ.
ಆ, ಇ- ಇದೇ ಮೊದಲ ಸ್ಟೆಪ್ ನಮ್ಗೆ ಅವೇರ್ನೆಸ್ ಕೊಡುವಂಥದ್ದು. ನೀವು ಆ, ಎಲ್ಲೂ ಜಾಸ್ತಿ ನೋಡಿರಲ್ಲ ಇನ್ಸ್- ಈ ತರ ಕೀಟಗಳಿಂದ ಆಹಾರ ಮಾಡ್ಬೋದು, ತಿನ್ಬಹುದು ಅನ್ನೋದನ್ನ. ಇದೇ ನಮ್ದು ಮೊದಲ ಹೆಜ್ಜೆ ಅನ್ಕೋಬಹುದು. ಆ ಜನರಿಗೆ ಕೀಟಗಳನ್ನು ಸಹ ತಿನ್ಬಹುದು, ಇದರಿಂದ ನ್ಯೂಟ್ರಿಷನ್ ಸಿಗುತ್ತೆ, ಪ್ರೋಟೀನ್ ರಿಚ್ ಆಗಿದೆ, ನ್ಯೂ- ಆ, ಬೇರೆ ಬೇರೆ ಮಿನರಲ್ಸ್, ವಿಟಮಿನ್ಸ್ಗಳು ಸಹ ಆ, ಹೆಚ್ಚು ಹೇರಳವಾಗಿದೆ ಇದರಲ್ಲಿ ಅನ್ನೋದನ್ನ ನಾವು ಇವತ್ತು ಆ, ಇವತ್ತಿಂದ ಸ್ಟಾರ್ಟ್ ಮಾಡಿದೀವಿ ಅನ್ಬಹುದು.
ನಿಮ್ಮ ಹೆಸರು ಮೇಡಮ್, ನಿಮ್ಮ ಡೆಸಿಗ್ನೇಷನ್?
ಆ, ನಾನು ಸಂತೃಪ್ತಿ ಅಂತ, ಜಿ ಕೆ ವಿ ಕೆ ಕೀಟಶಾಸ್ತ್ರ ವಿಭಾಗದಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದೀನಿ.